ಏಷ್ಯಾದಲ್ಲೇ ಖ್ಯಾತಿ ಹೊಂದಿರುವಂತಹ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿರುವ ಪೀಣ್ಯ ಜಿಮ್ಖಾನ್ ಸಂಘ ಕೈಗಾರಿಕಾ ಉದ್ಯಮಿಗಳ ಸಂಘವಾಗಿದ್ದು, ಚುನಾವಣೆ ನಡೆದು 2 ವರ್ಷವಾಗಿದ್ದರೂ ಚುನಾವಣೆ ನಡೆಸದೆ ಒಳ ಕುತಂತ್ರದಿಂದ ಅವರಲ್ಲೇ ಅಧ್ಯಕ್ಷ ಸ್ಥಾನವೂ ಸೇರಿದಂತೆ ಎಲ್ಲ ಕಮಿಟಿಯ ಸದಸ್ಯರನ್ನ ಆಯ್ಕೆ ಮಾಡುವ ದುರುದ್ದೇಶದಿಂದಾಗಿ ಹಾಲಿ ಅಧ್ಯಕ್ಷರಾದ ರಾಜಗೋಪಾಲ್ ರವರಿಗೂ ಮಾಹಿತಿ ನೀಡದೆ ನಡೆಯುತ್ತಿದೆ ಎನ್ನಲಾದ ಸಭೆಗೆ ನೂರಾರು ಸಂಖ್ಯೆಯ ಪೀಣ್ಯ ಜಿಮ್ಖಾನಾದ ಸದಸ್ಯರು ಮುತ್ತಿಗೆ ಹಾಕಿ ಕಮಿಟಿ ಸದಸ್ಯರ ವಿರುದ್ಧ ಘೇರಾವ್ ಹಾಕಿದ್ದಾರೆ. ಸಭೆ ಕರೆದಿದ್ದ ಕಮಿಟಿ ಸದಸ್ಯರ್ಯಾರಿಗೂ ಚುನಾವಣೆ ನಡೆಸುವ ಮನಸ್ಸು ಇಲ್ಲದೆ ಇರುವುದು ಕಂಡುಬಂದಿದ್ದು, ಇನ್ನು ಇದೇ ವೇಳೆ ಸಂಘದ ಸದಸ್ಯರಿಗೂ ಕಮಿಟಿ ಸದಸ್ಯರಿಗೂ ತೀವ್ರ ವಾಗ್ವಾದ ನಡೆದು ಒಬ್ಬರಿಗೊಬ್ಬರು ಏರು ಧ್ವನಿಯಲ್ಲಿ ಕೂಗಾಡಿ ಸಭೆಯನ್ನ ರಂಪಾಟ ಮಾಡಿದ್ದಾರೆ. ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷ ಆರಿಫ್ ಸೇರಿದಂತೆ ಕಮಿಟಿಯ ಸದಸ್ಯರನ್ನ ಸಂಘದ ಸದಸ್ಯರು ತರಾಟೆಗೆ ತೆಗೆದುಕೊಂಡು ಕಾನೂನಿನ ಪ್ರಕಾರ ಸಂಘದ ಬೈಲಾದಂತೆ ಚುನಾವಣೆ ನಡೆಯಬೇಕು ಎಂದು ಪಟ್ಟಣ ಹಿಡಿದಿದ್ದಾರೆ. ಇನ್ನು ಸಭೆ ಮುಗಿಯುವವರೆಗೂ ಕೂಡ ಬಿಗುವಿನ ವಾತಾವರಣ ಸೃಷ್ಟಿಯಾಗಿತ್ತು. ಪೀಣ್ಯ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಸ್ಥಿತಿ ತಿಳಿಗೊಳಿಸಲು ಯತ್ನಿಸಿದರು. ಯಾರೂ ಕೂಡ ಪೊಲೀಸರ ಮಾತು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಹೀಗೆ ಮಾತಿಗೆ ಮಾತು ಬೆಳೆದು ಅಂತಿಮವಾಗಿ ಹಾಲಿ ಅಧ್ಯಕ್ಷರಾದ ರಾಜಗೋಪಾಲ್ ರವರು ಈಗ ಇರುವಂತಹ ಕಮಿಟಿಯನ್ನ ವಿಸರ್ಜಿಸಿ ಚುನಾವಣೆ ನಡೆಸುವ ನಿರ್ಣಯವನ್ನ ಕೈಗೊಂಡಿದ್ದಾರೆ. ಈ ವೇಳೆ ಮಾತನಾಡಿದ ಪೀಣ್ಯ ಜಿಮ್ಖಾನಾದ ಹಾಲಿ ಅಧ್ಯಕ್ಷ ರಾಜಗೋಪಾಲ್, ಕೆಲವರ ಕುಮ್ಮಕ್ಕಿನಿಂದ ಅಧ್ಯಕ್ಷನಾದ ನನ್ನನ್ನ ಬಿಟ್ಟು ಸಂಘದ ಬೈಲಾ ಕಾನೂನನ್ನ ಗಾಳಿಗೆ ತೂರಿ ಸಭೆ ಕರೆದು ಒಳಗೊಳಗೆ ಸರ್ವ ಸದಸ್ಯರ ಒಪ್ಪಿಗೆ ಇಲ್ಲದೆ ಕಮಿಟಿಯನ್ನು ಹೊಸದಾಗಿ ಅವರಿಗೆ ಬೇಕಾದವರನ್ನ ಚುನಾವಣೆ ನಡೆಸದೆ ಆಯ್ಕೆ ಮಾಡಲು ಸಂಚು ರೂಪಿಸಿದ್ದರು. ಸಂಘ ಸರ್ವ ಸದಸ್ಯರ ಆಸ್ತಿಯಾಗಿದ್ದು ಕೆಲವರು ಮಾತ್ರ ನಿರ್ಧಾರ ತೆಗೆದುಕೊಳ್ಳುವಂತಿಲ್ಲ. ಹಾಗಾಗಿ ಈ ಕ್ರಮವನ್ನು ವಿರೋಧಿಸಿ ಸರ್ವ ಸದಸ್ಯರ ಒತ್ತಾಸೆಯಂತೆ ಚುನಾವಣೆಯನ್ನು ನಡೆಸಲು ನಿರ್ಣಯ ಕೈಗೊಳ್ಳಲಾಗಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪೀಣ್ಯ ಜಿಮ್ಖಾನಾದ ಮಾಜಿ ಅಧ್ಯಕ್ಷ ಅರುಣ್ ಕುಮಾರ್, RK metal finishers ಕಂಪನಿಯ ಮಾಲೀಕ RK Kumar ಮತ್ತು ಹಲವಾರು ಉದ್ಯಮಿಗಳು ಕೂಡ ಉಪಸ್ಥಿತರಿದ್ದರು.
ನನಗೆ ಎದ್ದು ಹೋಗಕ್ಕೆ ಯಾಕೆ ಹೇಳ್ಬೇಕು? ನನಗೆ ಎದ್ದು ಹೋಗಕ್ಕೆ ಯಾಕೆ ಹೇಳ್ಬೇಕು? ಆಯ್ತು, ನಾನು ಯಾಕೆ ಎದ್ದು ಹೋಗಿ ನಾನೇ ಕೂತಿರ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನಗೆ ಎದ್ದು ಹೋಗಕ್ಕೆ ಯಾಕೆ ಹೇಳೋದು? ನಿಮ್ಗೆ ನಾನು ಸಾರಿ ಕೇಳ್ತೀನಿ, ನಿಮ್ಗೆ ನಾನು ಸಾರಿ ಕೇಳ್ತೀನಿ. ಆದ್ರೆ ನನಗೆ ಎದ್ದೋಗಿ ಅಂತ ಹೇಳೋಗಿಲ್ಲ.
ಈ ಸಂಸ್ಥೆಯ ನಿಮ್ಮ ಅಂಗಸಂಸ್ಥೆಯ ಅಧ್ಯಕ್ಷರು ನೀವು ಇರೋಲ್ಲ.
ಸರ್, ಒಂದು ಸರ್, ದಯವಿಟ್ಟು ದಯವಿಟ್ಟು ನೋಡಿ, ನಾನು ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ದಯವಿಟ್ಟು.
Bureau report Ayyanna master, Bharata Vaibhava news, Bengaluru.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.